ಸೀಜರ್ ಅಂದರೆ sudden abnormal electric activity in the brain. ನಮ್ಮ ಮಿದುಳಿನಲ್ಲಿ ಸಡನ್ನಾಗಿ ಆದಾಗ ಜರ್ಕ್ ಹೊಡೆದಂಗೆ ಆಗುತ್ತಲ್ಲ, ಅದನ್ನು ಸೀಸರ್ ಅಂತ ಹೇಳ್ತಾರೆ. ಸ್ಪೆಷಲಿ ಎಳೆ ಮಕ್ಕಳಿಗೆ ಆ ಥರ ಇಪ್ಪತ್ತೆಂಟು ದಿನಗಳ ಒಳಗೆ ಕಂಡಾಗ ಅದು ಇಮಿಡಿಯೇಟ್ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂದರೆ ಲಾಂಗ್ ಟರ್ಮ್ ಕನ್ಸರ್ನ್ಸ್ ಅವರಲ್ಲಿ ತುಂಬ ಕಾಣಿಸ್ತಾ ಇರುತ್ತೆ. ಈ ಸೀಸರು ಮಕ್ಕಳಲ್ಲಿ, ಶಿಶುಗಳಲ್ಲಿ ಹೇಳಬೇಕು ಅಂದರೆ ಸಮಯಕ್ಕೆ ಮುಂಚೆ ಪ್ರೀ ಟರ್ಮ್ ಹುಟ್ಟಿರ್ತಾರೆ ನೋಡಿ, ಬೆಳವಣಿಗೆ ಆಗಿರೋದಿಲ್ಲ ಅವ್ರ ಅಂಗಾಂಗಗಳು, ಅವರಲ್ಲಿ ಕಾಣಿಸುವಂಥದ್ದು ಜಾಸ್ತಿ. ಅಥವಾ ಲೋ ಬರ್ತ್ ವೆಯ್ಟ್ ಮಕ್ಕಳು, ತುಂಬ ಕಡಿಮೆ ತೂಕದಲ್ಲಿ ಹುಟ್ಟಿರೋವಂಥ ಮಕ್ಕಳಲ್ಲಿ ಇದು ಹೆಚ್ಚಿಗೆ ಕಾಣಿಸುತ್ತೆ. ಆ್ಯಕ್ಟಿವಿಟಿ ವೈಸ್ ಹೆಂಗೆ ಗೊತ್ತಾಗುತ್ತೆ ಸೀಸರ್ ಬಂದಿದೆ ಅಂದರೆ, ತುಂಬ ಹಲ್ಲು ಕಡಿಯೋ ಅಂಥದ್ದು, ಸಡನ್ನಾಗಿ ಜರ್ಕ್, ಕೈ ಕಾಲು ಒಂದೇ ಸಮ ಹಿಂಗೆ ಹಿಂಗೆ ಮೂವ್ಮೆಂಟ್ ಮಾಡ್ತಿರೋ ಅಂಥದ್ದು, ಅದರಿಂದ ಆ್ಯಕ್ಚುಲಿ ಗೊತ್ತಾಗುತ್ತೆ. ಬಟ್ ಏನಂದರೆ ಶಿಶುಗಳು ಏನೇ ಮಾಡಿದ್ರೂ ಹೆದರ್ಕೊಳ್ಬೇಕು ಅಂತಲ್ಲ ಆಮೇಲೆ, ಯಾಕಂದರೆ ಗೊತ್ತಾಗೋದಿಲ್ಲ. ಹೆಲ್ದಿ ಮಕ್ಕಳು ಇದೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾರೆ. ಈ ಥರ ಸೀಸರ್ ಬಂದಾಗಲೂ ಮಕ್ಕಳು ಒಬ್ಬೊಬ್ಬರು ಆ ಥರ ಮಾಡ್ತಾರೆ. ಸೊ ಡಿಫ್ರೆನ್ಸ್ ನಮಗೆ ಗೊತ್ತಾಗೋದಿಲ್ಲ. ಆ್ಯಂಡ್ ಆ ಡಿಫ್ರೆನ್ಸ್ನ ತಿಳ್ಕೊಂಡು ಅದಕ್ಕೆ ಸರಿಯಾದ ಸಮಯದಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು. ಯಾಕಂದರೆ ಸೀಸರ್ ಅತಿಯಾಗಿ ಮಕ್ಕಳಿಗೆ ಬರ್ತಾ ಇದ್ದರೆ ಬ್ರೈನಿಗೆ ಆಕ್ಸಿಜನ್ ಪಾಸ್ ಆಗದೆ ಲಾಂಗ್ ಟರ್ಮ್ ಡ್ಯಾಮೇಜಸ್ ಆಗುವಂಥದ್ದು, ಸೆರಿಬ್ರಲ್ ಪಾಲ್ಸಿ ಇರ್ಬೋದು ಅಥವಾ ಬೇರೆ ಥರದ ಮಿದುಳಿನ ರೋಗ, ವೀಕ್ನೆಸ್ ಆಗಲಿ, ಮಿದುಳಿಂದ ರಿಲೇಟೆಡ್ ಬಾಡಿ ಪಾರ್ಟ್ ಯಾವುದಕ್ಕಾದರೂ ಎಫೆಕ್ಟ್ ಆಗ್ಬೋದು. ಹಾಗಾಗಿ ಇದನ್ನು ಗಮನಿಸ್ಕೊಂಡು ಡಾಕ್ಟರ್ ಹತ್ರ ಮಾತಾಡೋದು ಬಹಳ ಮುಖ್ಯ ಆಗುತ್ತೆ.